ಎಲ್ಲರೂ ಇಲ್ಲೇ ಇರ್ಬೇಕು, ಎಲ್ಲಿ ಹೋಗುದು ಗುಣದ?
ಇಲ್ಲ ಇರ್ತೀನಿ, ಹೋಗ್ತಿರ್ತೀನಿ ಮಾಮ, ಎಲ್ಲೂ ಅಲ್ಲ.
ರಘು ಯಾವ ರೂಮಾಗ ಅವನ ನೋಡ್ಕೊಂಡ್ ಬರ್ತೀನಿ, ಇಲ್ಲೇ ಇರ್ಬೇಕು.
ಎಲ್ಲರೂ ಇವ್ನ್ ತಾತನೇ ತಪ್ಪಳನಂತ ಬರಲೇ. ಅದಿದಂತೆ ಅಲ್ಲಿ ಏನೆಲ್ಲ ಕಿರಿಗ್ಲ ಬರ ನೋಡೋಣ. ನಾನ್ ಬರಲ್ಲ, ಹೋಯಲೇ. ಲೇ ಬಾಡಲೇ, ಬಾಯಿ ತಂದು ಏನು ತಮಸಳ ನಿಂದು? ಲೇ ಹೋಯಲೇ, ಹೋಯ. ಬಚ್ಚ ಬರಲ್ಲ ನೀನು ಹೇಳು ಇವಾಗ. ಬಚ್ಚ ಬರಲ್ಲ ಅತ್ತೆ ಹೇಳ್ಬಿಡು ನೀನು ತಾತ. ಇನ್ನೇನ್ ಕೇಳಲ್ಲ ನೀಕ. ಬರಲ್ಲ ಅನ್ನಿಡ ಬರಲ್ಲ. ಲೇ ಬಾಡಲೇ, ಲೇ ಹೋಯಲೇ.
ಅದೇ ಬರೇ ಬರೇ.
ಬಚ್ಚ ಬರಲ್ಲ ಅತ್ತೆ ಹೇಳ ನೀನ. ನಾನ್ ಬರಲ್ಲ ಅನ್ನಿಡ ಬರಲ್ಲ ಅಷ್ಟೇ.
ಅಯ್ಯೋ, ಎತ್ತಂತ ಹೋಗೋದು, ಎಲ್ಲಂತ ಹುಡ್ಕೋದು ಹೇಳು. ಹ್ಞೂ.
ಅಜ್ಜಿ, ಇಲ್ಲೇ ಇರು, ಇಲ್ಲೇ ಇರು, ಬರ್ತೀನಿ.
ಹಾಂ.
ಇಲ್ಲೇ ಇರು, ಎಲ್ಲೂ ಹೋಗಬೇಡ, ಬರ್ತೀನಿ. ಕಣ್ಣಿಕಾಗಕ್ಕ ಡ್ರಾಪ್ಸ್ಗಳೇನೋ ಬರ್ಕೊಟ್ಟವ್ರು ತಕೊಂಬಿಟ್ಟು ಬರ್ತೀನಿ, ಇಲ್ಲೇ ಇರು.
ಹ್ಞೂ, ಅದೇ ಇವರೆಲ್ಲ ಒಳಕೋದ್ರೆ ನೀಚೆ ಬರಿಲ್ಲ. ಅಯ್ಯಮ್ಮನಾರು ಪಾಪ. ಏನಮ್ಮ, ಏನಕ್ಕೆ ಬಂದಿರೋದು? ಹ್ಞೂ, ಕಣ್ಣು ಆಪ್ರೇಷನ್ ಮಾಡಿಸ್ಬೇಕು ಅಂದ್ರು, ಆಪ್ರೇಷನ್ ಮಾಡಿಸಿದ್ರಿ. ಹ್ಞೂ, ಇವಾಗ ಮನ್ಕೋತಾ ಇದ್ದೀರಿ. ಡಿಸ್ಚಾರ್ಜ್ ಮಾಡ್ಕೊಂಡು ಮನ್ಕೋತಾ ಇದ್ದೀರಿ. ವಾ, ನಿಮ್ಮ ಹಳಿನೂ ವಿಷ ಕುಡ್ದ್ಬಿಟ್ಟವನಾ? ನಮ್ಮ ಹಳಿನೂ ವಿಷ ಕುಡ್ದ್ಬಿಟ್ಟವನಮ್ಮ.
ಅಯ್ಯೋ ಅಂತತಿ, ಏನೋ ಮಾತಾಡಮ್ಮ. ಅಂತತಿ, ಅಂತತಿ.
ಯಾಕಮ್ಮ, ಯಾಕ ಯಾಕ ಅಳ್ತಾ ಇದ್ದೆ? ಕಣ್ಣಾಗ ನೀರು ಬರ್ತಾವೆ. ಅಯ್ಯೋ, ಏನು ಹೇಳ್ತೀಯಮ್ಮ, ನಮ್ಮ ಕಷ್ಟನ ಏನು ಹೇಳ್ತೀಯ? ಹ್ಞೂ, ನಮ್ಮ ಹಳಿನೂ ವಿಷ ಕುಡ್ದ್ಬಿಟ್ಟವನಮ್ಮ, ಆಸ್ಪತ್ರೆಗೆ ಬಂದವನೇ. ವಾ, ನೀನು ಕಣ್ಣಾಗ ಆಪ್ರೇಷನ್ ಮಾಡಿಸ್ಕೊಳಕ್ ಬಂದಿದ್ದೀನೋ? ಹ್ಞೂ, ಈ ಆಸ್ಪತ್ರೆಗೆ ಚೆನ್ನಾಗಿ ಆಪ್ರೇಷನ್ ಮಾಡ್ತಾರೆ. ಮಾಡಿಸ್ಕೋಗಿ ಮಾಡಿಸ್ಕೋಗಿ, ಅಳ್ಬೇಡ, ಹೋಗು. ಹ್ಞೂ, ಏನು ಮಾಡೋಕ್ಕಾಗಲ್ಲ, ವಯಸ್ಸಾದ್ಮೇಲೆ ಕಣ್ಣು ಪೊರೆ ಕೆಂಪಗಾಗೋದು ಅದೆಲ್ಲ ಮಾಮೂಲಿನೇ. ಯಾಕೆ ಅಳ್ತಾ ಇದೆಯಾ? ಹೋಗು, ಏನು ದಿಗ್ಬೀಳ್ಬೇಡ, ಹೋಗು. ನೋವೇ ತಿಳಿಯಲ್ಲ, ಹೋಗು, ಹಂಗೆ ಆಪ್ರೇಷನ್ ಮಾಡ್ತಾರೆ. ಅಯ್ಯೋ, ಅಳೋದ್ಯಾಕೆ? ಹೋಗಮ್ಮ, ಏನೂ ಆಗಲ್ಲ, ಹೋಗು, ಹೋಗಿ ಮಾಡಿಸ್ಕೊಂಬ ಹೋಗು ಕಣ್ಣು ಆಪ್ರೇಷನು.
ಈ ಅಮ್ಮನಿ ಏನ್ ಹೇಳ್ತಾವಳೆ, ಆ ಅಮ್ಮನಿ ಏನ್ ಹೇಳ್ತಾವಳೆ ಆದಿತಂತಳು? ಅದೇನೋ ಅಮ್ಮ, ನಂಗೂ ಗೊತ್ತಿಲ್ಲ.
ಅಂತ ಕೆಲಸ ಮಾಡವನೆ ನಮ್ಮ ಹಳ್ಳಿನೂ. ಬೇಕಾದಂಗೆ ಕೊಟ್ನು ನಮ್ಮ ಯಜಮಾನು. ಮನೆ ಕೊಟ್ನು, ಜಮೀನು ಕೊಟ್ನು, ಒಡವೆ ಕೊಟ್ನು, ಬೇಕಾದ್ದು ಬೇಡದ್ದು ಎಲ್ಲ ಸಾಗಾಕಿದ್ನು. ಇವತ್ತು ಆ ವಿಷ ಕುಡ್ದು ಈ ಆಸ್ಪತ್ರೆ ಸೇರ್ಕೊಂಡವನೆ. ಏನು ಮಾಡಬೇಕು ಏನಮ್ಮ? ನನ್ನ ಮಗಳಾದ್ರೆ ಅಳ್ತಾವಳೆ ಕುಳು ನೀರು ಬಿಟ್ಟು. ಎಂತೆಂಥ ಜನಗಳವ್ರೆ ನೋಡು ಪ್ರಪಂಚದಾಗ. ಅಳ್ಬೇಡ ಹೋಗು, ಕಣ್ಣು ಗುಡ್ಡೆ ನಾವು ಕಿತ್ಕೊಳ್ಳಲ್ಲ. ಹ್ಞೂ, ಕಣ್ಣು ಮೇಲಿಂದು ಪೊರೆ ತೆಗ್ದಾಕ್ತಾರಂತೆ. ಒಂದೆರಡು ದಿವಸ ಕಣ್ಣು ಪೆಕ್ಸಿಗೆ ಹಾಕೊಂಡ್ರೆ ಸರೋತದೆ. ಏನು ಮಾಡೋದು ಹೇಳು, ನನ್ನ ಹಣೆ ಬರ. ನಿಮ್ಮಳಿನೂ ಹಿಂಗೇನಾ? ವಿಷ ಕುಟ್ಬಿಟ್ಟು ಬಂದ್ಬಿಟ್ಟವನೇನ? ಎಲ್ಲ ಇವಾಗ ಯಾವ ಹಾಸ್ಪಿಟ್ಲಾಗ ಅವನೇ? ಹ್ಞೂ, ಕಣ್ಣು ಮೇಲೆ ಪೊರೆರಷ್ಟು ತೆಗ್ದಾಕ್ತಾರಷ್ಟೇ.
ಇವಳಪ್ಪ ಚೂಳ. ಈ ಅಮ್ಮ ನನ್ ಕತೆ ಹೇಳ್ತಾವಳೆ, ಆ ಅಮ್ಮ ನನ್ ಕತೆ ಹೇಳ್ತಾವಳೆ. ಊರ ಆದಿತಂತಳ.
ಏನು ಮಾಡೋಕ್ಕಾಗ್ತದಮ್ಮ? ಇಂಥ ಹಳಿನವ್ರು ಇದ್ರೆ ನಾವು ಹೆಂಗಮ್ಮ ಜೀವನ ಮಾಡೋದು? ನಿಮ್ಮ ಹಳಿನ ಏನು ಕೆಲಸ ಮಾಡ್ತಾ ಇದ್ನ? ನನ್ನ ಹಳಿನೂ ಸ್ಕೂಲ್ ಟೀಚರು. ಹ್ಞೂ, ಓದಿದ್ನು ದಂಡಿಗೆ. ಅದಕ್ಕೆ ನಮ್ಮ ಯಜಮಾನ ಕೆಲಸ ಕೊಡ್ಸ್ಕೊಟ್ನು. ಹ್ಞೂ, ಹೈಸ್ಕೂಲ್ ಟೀಚರು, ಮಕ್ಕಳಿಗೆ ಪಾಠ ಮಾಡ್ತಾನೆ. ಹ್ಞೂ, ನೋಡಿ, ಇಂಥ ಕೆಲಸ ಮಾಡವನೆ. ಒಂದು 3 ತಿಂಗಳು ಬಿಸಿಲಿಗೆ ಹೋಗ್ದಿರಿದ್ರೆ ಕಣ್ಣುಗಳು ಚೆನ್ನಾಗಾಗ್ತವಂತೆ. ಈಗ ಇವಾಗ ಕೊಟ್ಟವರಲ್ಲ ಕಣ್ಣು ಪೆಕ್ಸ್ಗಳು, ಆ ಕಣ್ಣು ಪೆಕ್ಸ್ಗಳು ಹಾಕೊಬೇಕಂತೆ. ಹಾಕೊಂಡ್ರೆ ಕಣ್ಣಿಗೆ ತಣ್ಣಗೆ ಇರ್ತವೆ. ಇವತ್ತೇ ನಂಗೂ ಡಿಸ್ಚಾರ್ಜ್ ಮಾಡಿದ್ದು. ನಾನು ಮನೆಗೆ ಹೋಗ್ತಾ ಇದ್ದೀನಿ. ಹ್ಞೂ, ಮಾಡಿಸ್ಕೊಂಬೋಗಿ ಮಾಡಿಸ್ಕೊಂಬೋಗಿ ಆಪ್ರೇಷನ್ನು.
ಅಯ್ಯಯ್ಯೋ ಈ ಅಮ್ಮನು ಅಪ್ಪಚನು ಮಾತೇತಾವಳೆ, ಈ ಅಮ್ಮನು ನಗು ಮಾಮನ್ ಮಾತೇತಾವಳೆ. ಯಾಕ ಈ ಬುಡುಕು ಏನ್ ತೇತಳ? ನಮ್ಮಂತದಿ ತೇಳ ಕಿವಿ ತೇತಳ ಎಜ್ಜಿಕ ಲೇ ಅದಿತಂತಳ ಎಜ್ಜಿಗೂ ಕಿವಿ ತೇತಳ ಅಂತದಲೇ. ಅಯ್ಯೋ ಇಡಕ್ ಇಡಕ್. ಹ್ಞೂ, ಈ ಅಮ್ಮನ್ ಮಾತಾಡೋದು ಆ ಅಮ್ಮನ್ ತೇತಾ ಇಲ್ಲ, ಆ ಅಮ್ಮನ್ ಮಾತಾಡೋದು ಈ ಅಮ್ಮನ್ ತೇತಾ ಇಲ್ಲ. ಅದೇ ಅದೇ.
ಏನು ಮಾಡೋದಮ್ಮ, ಏನು ಮಾಡೋದು? ಬಂಗಾರದಂಥ ಮಕ್ಕಳು ಅಮ್ಮ, ಅವಳಿ ಜವಳಿ ಮಕ್ಕಳು, ಒಂದು ಹೆಣ್ಣು ಮಗು ಒಂದು ಗಂಡು ಮಗು. ಹ್ಞೂ, ಬಂಗಾರದಂಗವೇ ಮಕ್ಕಳು. ಮನೆ ಕೊಟ್ಟಿದ್ದೀರಿ, 5 ಎಕರೆ ಜಮೀನು ಕೊಟ್ಟಿದ್ದೀರಿ, ಬೋರಾಕ್ಸ್ ಕೊಟ್ಟಿದ್ದೀರಿ, ಇನ್ನೇನಮ್ಮ ಬೇಕು? ಇನ್ನೇನು ಬೇಕು ಹೇಳು? ನನ್ನ ಮಗಳು ನೋಡ್ಕೊಂಡು ಆರಾಮಾಗಿರೋದು ಬೇಡ. ಬಂದದ ಅವನ ಕೈಯೇನೋ ರೋಗ ಬರಬಾರ್ದು. ಮನೆಗೆ ಮಾಡಿಕೋರವ್ರ ಯಾರನ್ನ ಮಾಡಿಕೋರಿದ್ರೆ ಆಪ್ರೇಷನ್ ಮಾಡಿಸ್ಕೊಂಡೋದ್ರೆ ಆರಾಮಾಗಿರ್ಬೋದಮ್ಮ. ಹ್ಞೂ, ಯಾಕಂದ್ರೆ ಬಿಸಿ ಗಿಸಿ ಎಲ್ಲ ತಗೊಳ್ಕೊಟ್ಟು ಹೊಲ ಮುಂದಕ್ಕೆಲ್ಲ ಹೋಗ್ಕೊಡ್ದು. ಹಂಗನ್ನಂಗಿದ್ರೆ ಮಾಡಿಸ್ಕೊಂಡು ಹೋಗು. ಹ್ಞೂ, ಬಿರಿನ ಮೇಲಾತದ ಹೋಗು, ಕಣ್ಣಿಗೆ ಚೆನ್ನಾಗಿ ಕಾಣಿಸ್ತವೆ. ಏನು ಮಾಡೋದು, ಏನು ಕತೆನೋ.
ಅದಿತಂತಳ ಆ ಎಜ್ಜಿಗೂ ಕೇತಳಲೇ ಕಿವಿ. ಅದೇ ಅದೇ ಕೇತಾ ಇಲ್ಲ ಕಿವಿ.
ನಡಿ ಹೋಗೋಣ ನಡಿ.
ಹ್ಞೂ ಬಪ್ಪ ಹೋಗೋಣ. ಮಾವು ಅದೇ ನಮ್ಮ ಹಳಿನ ಬಿಟ್ಬಿಟ್ಟು ಹೋಗ್ತಾ ಇದೆಯಾ? ಹಳಿನ ವಿಷ ಕುಡ್ದು ಆಸ್ಪತ್ರೆಗೆ ಅವನೇ ಅನ್ಬಿಟ್ಟು. ಅಯ್ಯೋ, ಇವಳೆಂತ ಅತ್ತೆ ನೋಡು, ದರ್ಬೇಶಳು ಓತಾವಳೆ ಹಳಿನ ಬಿಟ್ಬಿಟ್ಟು.
ವಾ ವಾ ಆ ಅಮ್ಮನಿಂದಲೇ ವಾ ಅನ್ಸುತ್ತೆ, ಆ ಅಮ್ಮನಿಂದ ವಾ.
ನೋಡ್ದೇನಲ್ಲ ಎಂತ ಅತ್ತೆ ನೋಡಲೆ, ಹಳಿನ ಬಿಟ್ಬಿಟ್ಟು ಹೋತಾವಳೆ.
ಅಯ್ಯ ನೀನ್ ಪಾಚು ಏನ್ ತೂತ ಬಾ, ತೂತ ಬಾ ಇಲ್ಲೇ.
ಲೇ ಕೃಷ್ಣ, ಕೃಷ್ಣ.
ಲೇ ಎತ್ತ ಹೊಡ್ತಾ ಇರೋದು ಪತ್ತಿ ಇಡಲೇ.
ಎತ್ತಾಳ ಬಿದ್ದೋದ್ರೆ ಹೋಗು, ಇವ್ರು ಒಟ್ಟುದ್ದೋಗ.
ಅಯ್ಯಯ್ಯೋ, ಇದೇನೆ ನಿಂಬೆಹಣ್ಣು ಮರ ಎತ್ಕೊಂಡ್ಬಂದಿದ್ದೀಯಾ? ನೋಡು ಎಟ್ಟೊಂದು ನಿಂಬೆಹಣ್ಣು ಬಿಚ್ಚವೆ ನೋಡು. ಹ್ಞೂ, ಮನೆಗೆ ಎಕ್ಕನು ಹೋನ ಬಿರು. ಓ ಎಂತ ಬಿತ್ತಮ್ಮನ ನಮ್ಮ ತಾಡಾಗ ನಿಂಬೆಹಣ್ಣು ಕಿತ್ತಮ್ಮ ಕಿತ್ತಮ್ಮ ಅಂತ ನಮ್ಮ ಅಪ್ಪನಿಗೆ ಹೇಳ್ತಾನೆ ಇರ್ತಾಳೆ. ಅದಕ್ಕೆ ನಿಂಬೆಹಣ್ಣು ಮರ ಎತ್ಕೊಂಡ್ ಬಂದಿದ್ದೀನಿ ನಾನು.
ಏ ಎಲ್ಲಿಂದ ನಿಂಬೆಹಣ್ಣುಗಳು? ಏನೇ ಅಷ್ಟು ಬಿಟ್ಟವೆ ನಿಂಬೆಹಣ್ಣುಗಳು? ಬಾರ ಇಲ್ಲಿ ಕಿತ್ಕೊಳ್ಳೋಣ.
ಬೇಡ ಬೇಡ, ಮನೆ ಹತ್ರ ಇಕ್ಕನ ನೀರು ಹಾಕ್ತಾ ಇಡೋಣ, ಇನ್ನ ದಪ್ಪಗಾತವೆ ನಿಂಬೆಹಣ್ಣು. ಹ್ಞೂ, ಆವಾಗ ಕಿತ್ತಣ ಆಯ್ತು.
ಎತ್ಕೊಂಬರ ಎತ್ಕೊಂಬರ ಇಲ್ಲಿ.
ಹ್ಞೂ, ಕೊರಲ್ಲ ನಾನು. ಓ ಓ ಮಣ್ಣಿನ ಲೇಟೆ ಈ ಅಪ್ಪಚ್ಚ ಹೊಡೆದೆ ನೀನ್ ಅಂದೆಲ್ಲ ಮಾಕುದೆ ಅವ್ರು ಹೊರಿತಾರೆ. ಏ ಈ ಆಚೆ ಬಡೆ ಒಡೆ ಅವಳಪ್ಪಂದ ನಿಂಬೆಹಣ್ಣು ಮರ. ಲೇ ಅವಳು ನೀರಾಕಿ ಇತ್ತಿತ್ತಳ ಹಂಗೆಲ್ಲ ಏಕ ಮರ್ಕುತೆ. ಏ ಓ ಲೇ ಓ ನೀನ.
ಇನ್ನು ಯಾವಾಗಂತಮ್ಮ ಜ್ಞಾನ ಬರೋದು? ಅದೇ ಡಾಕ್ಟ್ರ್ ಹೇಳಿದ್ರು ಇಷ್ಟೊತ್ತಿಗೆಲ್ಲ ಜ್ಞಾನ ಬರಬೇಕಾಗಿತ್ತು, ಯಾಕೋ ಬಂದಿಲ್ಲ ಅಂತ ಹೇಳಿದ್ರಂತತೆ. ಬೇರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ರೆ ಆಗಿತ್ತು. ಅದೇ ಇವಾಗ ಮಾವನ್ ಹೇಳಿದ್ನಲ್ಲ ಸಾಯಂಕಾಲ ನೋಡ್ಬಿಟ್ಟು ಆಮೇಲೆ ಕರ್ಕೊಂಡು ಹೋದ್ರೆ ಆಯ್ತು ಅಂತ. ಸ್ನೇಹ, ಯಾಕಮ್ಮ ನಿಂಬೆಹಣ್ಣು ಗಿಡ ತಂದಿದ್ಯಾ?
ಸಾವಿತಮ್ಮ ನಿಂಬೆಹಣ್ಣು ದೂತು ಮಾರಕ್ಕ. ಹ್ಞೂ, ಏಕ ಹೋಗೋಣ ಊಡ್ಕನ್ ನಾವು.
ಅಯ್ಯೋ, ಆಸ್ಪತ್ರೆ ಅವ್ರು ನೋಡಿದ್ರೆ ಕಿತ್ಕೊಂತಾರಮ್ಮ, ಅವ್ರು ಬೈಕಂತಾರೆ, ಏನ್ ಮಕ್ಳಪ್ಪ ಇವ್ರು ಅಂತ.
ಯಾರ ಬೈಗಾನ ಬೈಗಾನ ಬೀಳ್ತೀನಿ ಹೇಳ್ತಾನೆ ನಾನು. ಲೇ ಯಾವಲ ಅವಳ ಪೇಹಿ ಅಲ್ಲಿ ತೂತು ಬಾಗೆ. ಏ ಓ ಲೇ ಓ ನೀನ.
ಅಕ್ಕ ಎಲ್ಲಕ್ಕ ರಘುವ? ಒಳಗ ಅವನಮ್ಮ ಇನ್ನ ಜ್ಞಾನ ಬಂದಿಲ್ಲ, ಮನ್ಕೊಟ್ಟದ್ನಂತೆ. ಅಯ್ಯೋ, ಅವನು ಅಟ್ಟು ತಗ ನಾವಿಲ್ಲೇ ಕರ್ಕೊಂಡಿದ್ರೆ ಅವ್ನು ಮನ್ಕಾಕಂತೆ ಹೋಗಿದ್ವಾ. ಇವಳ್ದೊಂದು ತಲೆನೋವು ನಂಕ. ಏ ಯಾರದು ಗಿಡ ತಂದಿರೋದು?
ಇವಳೇ ಇವಳೇ ಪೇಹಿ.
ಏಯ್ ಕೊಡಲಿ ಗಿಡನ, ಕೊಡಿಲಿ ಗಿಡನ.
ಏ ನಮ್ ಕೊರಲ್ಲ ಓ ಲೇ, ನಮ್ಮದು ಗಿಡ. ಹ್ಞೂ, ನಮ್ಮದು ಗಿಡ.
ನಾವು ನಿಂಬೆಹಣ್ಣು ದೂತ ಮರಕ ಎಕೊಂಡ್ ಬಂದಿರೋದು. ಓ ಲೇ, ನೀನು ವಾ.
ಇವಾಗ ತೆಗೆದು ಎರಡು ಕೊಟ್ಟ ಗೂಬೆಗ್ಲಿಕ ಹೆಂಗಿರ್ಬೇಕು? ಕೊಡಿಲ್ ಗಿಡನ, ಗಿಡ ಕೊಡ. ನಾವು ಹಾಸ್ಪಿಟಲ್ ಮುಂದೆ ಇಟ್ಟಿದ್ರೆ ಚೆನ್ನಾಗಿರ್ತೈತೆ ಅಂತ ಹೇಳ್ಬಿಟ್ಟು ಅಲ್ಲಿಟ್ರೆ ಗಿಡ ತಗೊಂಬಂದಿದ್ಯಾ ನೀನು ಇಲ್ಲಿಗೆ?
ಏ ಓ ಲೇ, ಎಗ್ನ ಚಚ್ಬಿಟ್ಟಣ, ಯಾಕೆ ಹಿಂಗಾಗ್ತಿದೆ ನೀನು?
ಈಸ್ಕೊಂಡು ಹೋಗಪ್ಪ, ಈಸ್ಕೊಂಡು ಹೋಗ, ಅವ್ಳಿಗೇನು ಗೊತ್ತಿಲ್ಲ, ಹೋಗಪ್ಪ.
ಹ್ಞೂ, ನನ್ ತಲೆ ಗೊತ್ತು, ನಾನ್ ಕೊರಲ್ಲ, ಇದು ನಂದು ಗಿಡ.
ಹಾ, ನಿಮ್ಮ ಅಪ್ಪನ ಹಾಕಿದ್ನು, ನೀನ್ ಹಾಕಿ.
ನಮ್ಮ ಅಪ್ಪನ್ ಚುಚ್ಚಿ ಮಾತಾಡಿ ಅಂದೆ ತೊಳಕೊಂಬಂದ್ ಬಿಟ್ಟಿನಿ ನೋಡು ನಿಂಕ ಚಡ್ಡಿಯಾಗಿ. ಓ ಲೇ, ಏನು ನಿಂದು ತಮಟಡು? ಏನು ತಮಟಡು ನಿಂದ? ನರಿಯೋ. ಅಯ್ಯೋ, ಇವಳು ಮಾತಾ ಮುಚ್ಚೋಗ ಅವ್ರಿಗಿರ ಇಕ್ಕೊನ ಅವ್ರಿಗೆ ನೋಪತ್ತಲ್ಲ ಇವಳು. ಹಾ, ಅಲ್ಲೊಂದಿಲ್ಲೊಂದು ಇಂದಿತ್ ಬೇಕಂದ. ಲೇ, ವಾತಿದ್ದಿವಳು ಊಡು. ಹಾ, ವಾತ್ ಈತು ಇವಳು ಊಡು. ಎಲ್ಲ ವಾತಿದ್ದಿವಳು ಊಡು.
ಇದ್ಯಾವುದು?
ವಾತಿದ್ದಿವಳು ಊಡು, ವಾತಿದ್ದಿವಳು ಊಟ. ಹ್ಮ್, ವಾತಿದ್ದಿವಳು ಎತ್ತಡು, ವಾತಿದ್ದಿವಳು ನಿಂದೆ ಪಾಯ್. ಇವಳು ಚಿತ್ತ ಇಂಗ್ಲಿತ ಮಾತಾಡ್ಕಂತ. ಅಯ್ಯೋ ಭಗವಂತ, ಒಂದೊಂದಲ್ಲಪ್ಪ ಇವಳು, ಒಂದೊಂದಲ್ಲ.
ಸ್ನೇಹ, ಕೊಟ್ಬಿಡಮ್ಮ.
ಕೊರಲ್ಲ ನಾನು, ಕೊರಲ್ಲ ಅಂದ್ರೆ ಕೊರಲ್ಲ.
ಕಿತ್ಕೊಂಡು ಹೋಗಪ್ಪ, ಕಿತ್ಕೊಂಡು ಹೋಗುವ. ಕಿತ್ಕೊಂಡು ಹೋಗೋದಲ್ಲ, ಇವಾಗ ಎರಡು ಬಿಡ್ತೀನಿ ಇವಳಿಗೆ ಸರಿಯಾಗಿ.
ಏಯ್, ವಾತಿದ್ದಿವಳು, ವಾತಿ ಈತು ಇವಳು ನೀನು. ಆ?
ವಾತ ಈತೋ ಇವಡು ಕೊಡೈತ ಮರಣ.
ಲೇ, ಮರ ಮುತ್ತಿಡಿ ಅಂದ್ರೆ ಬೀತವೆ ಏತಳೆ ನಿಂಕ.
ಐ, ಬಾಯಿ ಮುಚ್ಕೊಂಡಿರ್ಬೇಕು. ಹಾ.
ಏಯ್, ವಾತ ಈತ ಇವಳ ನೀನು?
ಹಾ, ವಾತ ಈತ ಇವಡು.
ಲೇ, ವಾತಿದ್ದಿವಳ. ಅಯ್ಯ, ನೀನು ಬತ್ತಲಾಡಿ ಇಂಗಡಿ ಇತ್ಕ ಬೆಂಕಿ ಆತ, ಬಾಯಿ ಮುಚ್ಚನ್ ಬಾಳಲೇ ತೆಯ್ಯಿ ಬಾಳೆ. ಚವಜಮ್ಮ, ನಂಕ ನಿಂಬೆ ಗಿಡ ಬೇಕು, ತಿತ್ತತ್ತೆ ಇಲ್ಲ ನೀನ.
ಈ ಮಕ್ಕಳನ್ನ ಮನೆಗೆ ಬಿಟ್ಬಿಟ್ಟು ಬರಬೇಕಾಗಿತ್ತಲ್ಲೇ. ನಮ್ಮದೇ ಒಂದು ಚಿಂತೆ ಆದರೆ ಇವ್ರದೇ ಒಂದು ಚಿಂತೆ. ಸಾವಿತ್ರಿ, ಬಿಟ್ಬಿಟ್ಟು ಬರಬೇಕಾಗಿತ್ತು ನಾವು.
ಮೋ ದುಂಡಮ್ಮ, ಬಾಯಿ ಮುಚ್ಚಂದಿರಕ್ ನೀನು ಅಳ್ತೀರ ನೀನ ಬಾಯಿ ಚಂದ.
ಅಲ್ಲಕ್ಕ, ನಾವಿಲ್ಲೇ ಇದ್ರಿ ಅವ್ನ ಮನೆಗೆ ಹೊರಟ್ಬಿಟ್ರೆ ಹೆಂಗಕ್ಕ? ಹಾಂ, ಯಾಕಂತಕ್ಕ ಮನೆಗೆ ಹೋಗಿದ್ದು? ಮನೆಗೆ ಹೋಗಿಲ್ಲ, ಬಾಯಿ ಮುಚ್ಕೊಂಡಿರೆ. ಇಲ್ಲೇ ಅವನೇ, ಇನ್ನ ಜ್ಞಾನ ಬಂದಿಲ್ಲ. ಅವ್ರ ಅಮ್ಮನವರೆಲ್ಲ ಬಂದು ಕರ್ಕೊಂಡು ಹೋಗ್ಬಿಟ್ಟಿರ್ತಾರೆ. ಹೇಳಕ್ಕ, ಇವ್ರ ಎತ್ತ ಹೋಟ್ಲಾಗ ಊಟ ತಿನ್ನಕ ಹೋಗಿರ್ತಾರೆ. ಅವಾಗ ಅವ್ರ ಅಮ್ಮನವ್ರು ಬಂದು ಕರ್ಕೊಂಡು ಹೊರಟೋಗಿರ್ತಾರೆ. ಇನ್ನೇನು ಕೆಲಸ? ನಡೀರಿ, ಮನೆಗೆ ಹೋಗೋಣ.
ಚಾಬಿತಮ್ಮ, ಚಾಬಿತಮ್ಮ, ನಂಗ ನಿಂಬೆಹಣ್ಣು ಗಿಡ ಈಚತೆ ಇಲ್ಲ ಅಷ್ಟೇಲ್ಲ.
ಸ್ನೇಹ, ನಿನ್ನ ಚೆನ್ನಾಗಿ ಇಟ್ಕೊಂಡು ಹೊಡೆದಾಕ್ಬಿಡ್ತೀನಿ. ನನಗೆ ಬರ್ತಾ ಇರೋ ಕೋಪಕ್ಕೆ ಹೆಂಗೆ ಹೊಡಿತೀನಿ ಅಂದ್ರೆ ಹಂಗೆ ಹೊಡಿತೀನಿ. ಇಲ್ಲ, ನಡಿ ಮನೆಗೆ, ನಡಿ ನಡಿ ಮನೆಗೆ, ಬಿಟ್ಬಿಟ್ಟು ಬರ್ತೀನಿ ನಡಿ. ಸರೋಜಕ್ಕೆ ನಾಳೆ ನೋಡ್ಕೊಂತಾಳೆ.
ನಾನು ಅದೆಲ್ಲ ಕೇಳಿದ್, ನಂಗೆ ನಿಂಬೆಹಣ್ಣು ಗಿಡ ಬೇಕಂದ್ರೆ ಬೇಕು. ಏ, ನಿಂಬೆಹಣ್ಣು ಗಿಡ ಕೊರ.
ಹೈ, ಬಂದಿದೆ ಅಂದ್ರೆ ಇಲ್ಲಿ ಸರಿಯಾಗಿ ಬಿಡ್ತೀನಿ, ನಡಿ ನಡಿ.
ಏ ಕೊರಲ್ಲ ನಿಂಬೆಹಣ್ಣು ಗಿಡ. ಏ ಕೊರಲ್ಲ. ಲೇ, ಅದು ಅವಡುವೆ ಆಪಚ್ಚಿ ಮುಂದೆ ಇಟ್ಟಿರೋದು ಬಿರೆ ನೀನು. ಏ, ನೀನು ವಾಲೆ ಅದಕ್ಕಂತೀಯ ಓ ನೀನ.
ಮುಂದುವರಿಯುವುದು.